ಏನಿದು Ghibli effect? Ghibli effect ಎಂದರೆ ಅನಿಮೇಷನ್ ಶೈಲಿ ಮತ್ತು ಇದು ಸ್ಟುಡಿಯೋ ಜಿಬ್ಲಿಯಲ್ಲಿ ಬಳಸುವ ಭಾವನಾತ್ಮಕ ಕಥೆ ನಿರೂಪಿಸುವ ತಂತ್ರವಾಗಿದೆ. ಇದನ್ನು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಹಯಾವೊ ಮಿಯಾಜಾಕಿ, ಇಸಾವೊ ಟಕಾಹಟಾ ಮತ್ತು ತೋಶಿಯೋ ಸುಜುಕಿ ಹುಟ್ಟುಹಾಕಿದರು. ಸ್ಟುಡಿಯೋ ಜಿಬ್ಲಿ ಜಪಾನ್ ದೇಶದ ಅತ್ಯಂತ ಜನಪ್ರಿಯ ಅನಿಮೇಷನ್ ಸ್ಟುಡಿಯೋ. ಇದು ಕೈಯಲ್ಲೇ ಬರೆದ ಅನಿಮೇಷನ್ ಚಿತ್ರಗಳಿಗೆ ಹೆಸರುವಾಸಿಯಾಗಿದೆ. ಈ ಸ್ಟುಡಿಯೋ ಸೂಕ್ತ ಹಿನ್ನೆಲೆ ಹಾಗೂ ಭಾವನೆಗಳನ್ನು ತುಂಬಿ ಕಥೆಗಳ ನಿರೂಪಣೆಗೆ ಜೀವ ತುಂಬಿಕೊಡುವ ಕೆಲಸ ಮಾಡುತ್ತಿದೆ. ಕಾಲ್ಪನಿಕ ಪ್ರಪಂಚಗಳು, ಬಲವಾದ ಸ್ತ್ರೀ ಪಾತ್ರಧಾರಿಗಳು ಮತ್ತು ಪ್ರಕೃತಿಯ ಆಳವಾದ ವಿಷಯಗಳ ಬಗ್ಗೆ ಕೈಯಲ್ಲೇ ಅನಿಮೇಷನ್ ಚಿತ್ರಗಳನ್ನು ಬಿಡಿಸಲಾಗುತ್ತಿದೆ. ಸ್ಟುಡಿಯೋ ಜಿಬ್ಲಿ ವಿಶ್ವದ ಅತ್ಯಂತ ಪ್ರಭಾವಶಾಲಿ ಅನಿಮೇಷನ್ ಸ್ಟುಡಿಯೋಗಳಲ್ಲಿ ಒಂದಾಗಿದೆ. ಭವ್ಯವಾದ ಮತ್ತು ಸಂಕೀರ್ಣ ಹಿನ್ನೆಲೆಗಳೊಂದಿಗೆ ಕನಸಿನ ವಾತಾವರಣ ಸೃಷ್ಟಿ ವಿವರವಾಗಿದೆ. ಮುಖಭಾವಗಳೊಂದಿಗೆ ಮೃದುವಾದ ಅಭಿವ್ಯಕ್ತಿಶೀಲ ಪಾತ್ರದ ವಿನ್ಯಾಸ, ಮ್ಯಾಜಿಕ್ ಮತ್ತು ಸಾಹಸದ ವಿಷಯಗಳು, ಕಲ್ಪನೆ ಮತ್ತು ವಾಸ್ತವದ ಸಂಯೋಜನೆ, ಗತಕಾಲದ ನೆನಪುಗಳು ಮತ್ತು ಭಾವನೆಗಳನ್ನು ಪ್ರಸ್ತುತಪಡಿಸಲು ಮತ್ತು ಬಾಲ್ಯದ ಅದ್ಭುತಗಳ ಬಗ್ಗೆ ಚಿತ್ರೀಕರಿಸಲು ಇದನ್ನು ಬಳಸಲಾಗುತ್ತದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಜಿಬ್ಲಿ ಶೈಲಿಯ ಚಿತ್ರಗಳು ಟ್ರೆಂಡಿಂಗ್ನಲ್ಲಿದೆ. ಬಳಕೆದಾರರು ತಮ್ಮ ಕುಟುಂಬದ ಸದಸ್ಯರು, ಸ್ನೇಹಿತರ ಜತೆಗಿನ ಫೋಟೋಗಳನ್ನು ನೀಡಿ ಎಐ ರಚಿತ ಜಿಬ್ಲಿ ಸ್ಟೈಲ್ ಚಿತ್ರಗಳನ್ನಾಗಿ ಪರಿವರ್ತಿಸಲು ಕೇಳುತ್ತಿರುವುದು ಕಂಡುಬಂದಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಫೋಟೋಗಳನ್ನು ಜಿಬ್ಲಿಗೆ ಪರಿವರ್ತಿಸಲು ಎಐ ಪರಿಕರಗಳನ್ನು ಪ್ರಾರಂಭಿಸಿದ್ದಾರೆ. ಫಲಿತಾಂಶಗಳನ್ನು ಟ್ವಿಟರ್, ಇನ್ಸ್ಟಾಗ್ರಾಂಗಳಲ್ಲಿ ನೋಡಬಹುದು. ಈಗ ಈ ರೀತಿಯ Ghibli art ಬಹಳ. ಈ ರೀತಿಯ ಜಿಬ್ಲಿ ಶೈಲಿಯ ಫೋಟೋಗಳನ್ನು ಹಾಕುವುದು ಈಗಿನ ಟ್ರೆಂಡಿಂಗ್ ಆಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.